ಮನಸೆಳೆವ ಮಲೆನಾಡಿನ ಮಡಿಲಿನ ಹಾಸನ ಜಿಲ್ಲೆಯ ಗೌರವಾನ್ವಿತ ನಾಗರಿಕರೇ, ಕರ್ನಾಟಕ ಪೊಲೀಸ್ನ Step into 2025 with ಫಿಟ್ನೆಸ್ನ ಅಂಗವಾಗಿ ನಮ್ಮ ಪೊಲೀಸ್ ನಮ್ಮ ಹೆಮ್ಮೆ, Fitness for all, drugs free Karnataka, ಸೈಬರ್ ಅಪರಾಧಗಳ ಬಗ್ಗೆ ಅರಿವು ಮೂಡಿಸುವ ಸಂಕಲ್ಪದೊಂದಿಗೆ ಹಾಸನ ಜಿಲ್ಲಾ ಪೊಲೀಸ್ ಮ್ಯಾರಥಾನ್ ಇದೇ ಮಾರ್ಚ್ 9ರಂದು ಬೆಳಿಗ್ಗೆ 6:30 ಗಂಟೆಗೆ ಹಾಸನದ ಸರ್ಕಾರಿ ಇಂಜಿನಿಯರಿಂಗ್ ಕಾಲೇಜಿನ ಮುಂಭಾಗ ಆರಂಭವಾಗಲಿದೆ. ನಿಮ್ಮ ಫಿಟ್ನೆಸ್ ಮತ್ತು ಆರೋಗ್ಯದ ಕಾಳಜಿಯಲ್ಲಿ ನಡೆಯಲಿರುವ ಈ 5 ಕಿಲೋಮೀಟರ್ಗಳ ಮ್ಯಾರಥಾನ್ನಲ್ಲಿ ಹಾಸನ ಜಿಲ್ಲಾ ಪೊಲೀಸರ ಹೆಜ್ಜೆಗಳೊಂದಿಗೆ ನೀವು ಹೆಜ್ಜೆಗೂಡಿಸಿ. ನಿರ್ಭೀತ, ಸುರಕ್ಷಿತ ಹಾಸನ ನಮ್ಮ ನಿಮ್ಮೆಲ್ಲರದಾಗಲಿ. ಸದಾ ನಿಮ್ಮ ಸೇವೆಯಲ್ಲಿ ಹಾಸನ ಜಿಲ್ಲಾ ಪೊಲೀಸ್.